ಕರಿಮಣಿ ಸೀರಿಯಲ್ನ ನಟ ಅಶ್ವಿನ್ ಮತ್ತು ಸ್ಪಂದನ ಸೋಮಣ್ಣ ಇವರಿಬ್ಬರ ರಿಯಲ್ ಲೈಫ್ ಸ್ಟೈಲ್ ಹೇಗಿದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಕರಿಮಣಿ ಸೀರಿಯಲ್ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಪಂದನ ಅವರ ವಯಸ್ಸು 26 ವರ್ಷ. ಅಶ್ವಿನ್ ಅವರ ಎತ್ತರ 5.7 ಫೀಟು. ಸ್ಪಂದನ ಅವರ ಎತ್ತರ 5.5 ಫೀಟ್. ಅಶ್ವಿನ್ ಅವರ ತೂಕ 68 ಕೆಜಿ. ಸ್ಪಂದನ ಅವರ ತೂಕ 57 ಕೆಜಿ. ಅಶ್ವಿನ್ ಅವರು ಇಂಜಿನಿಯರಿಂಗ್ ಮಾಡಿದ್ದಾರೆ. ಸ್ಪಂದನ ಅವರು ಇಂಜಿನಿಯರಿಂಗ್ ಮಾಡಿದ್ದಾರೆ. ಅಶ್ವಿನ್ ಅವರ ಪ್ರೊಫೆಷನಲ್ ಆಕ್ಟರ್. ಸ್ಪಂದನ ಅವರ ಪ್ರೊಫೆಷನ್ actress. ಅಶ್ವಿನ್ ಅವರು ಹುಟ್ಟಿದ ಸ್ಥಳ ಮೈಸೂರು. ಸ್ಪಂದನ ಅವರು ಹುಟ್ಟಿದ ಸ್ಥಳ ಮದ್ದೂರು. ಅಶ್ವಿನ್ ಅವರ ಹಾಬಿ ಜಿಮ್, ಟ್ರಾವೆಲಿಂಗ್, ಫೋಟೋಶೂಟ್. ಸ್ಪಂದನ ಅವರ ಹಾಬಿ ಕುಕಿಂಗ್, ಫೋಟೋಶೂಟ್, ಟ್ರಿಪ್. ಅಶ್ವಿನ್ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ 7,584. ಏನು ಸ್ಪಂದನ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ 1,48,000. ಏನು ಇವರಿಬ್ಬರಲ್ಲಿ ನಿಮಗೆ ಯಾರಿಷ್ಟ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.